ನಮಸ್ಕಾರ ನಾನು ಮಂಜುನಾಥ್ ಕಾಮತ್ ಕೃಷ್ಣ ಮಠದೊಳಗೊಂದು ವಿಶೇಷ ನೋಡಿದೆ ಸಾಮಾನ್ಯವಾಗಿ ಬಾಳೆಗೊನೆ ಹಣ್ಣನ್ನ ತೆಗೆದ ಮೇಲೆ ಅದನ್ನ ಉಪ್ಪಿನಕಾಯಿಯನ್ನು ಕೂಡ ಮಾಡ್ತಾರೆ ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಗೊಳ್ಳೋಣ ಇವರು ಪುತ್ತಿಗೆ ಮಟ್ಟದ ಅವರು ನಮಸ್ಕಾರ ಸರ್ ನಮಸ್ಕಾರ ಬಾಳೆಹಣ್ಣ ಗೊನೆಯನ್ನ ಬಿಸಾಡುವುದಿಲ್ಲ ನಾವು ಯಾಕಂದ್ರೆ ಬಾಳೆ ಹಣ್ಣು ಎಲ್ಲ ಬಣ್ಣೆ ಬಣ್ಣ ತೆಗೆದು ಅದನ್ನ ತಂದ ನಂತರದಲ್ಲಿ ಅದನ್ನ ಸಿಪ್ಪೆ ತೆಗೆದು ಅದನ್ನು ಹಚ್ಚಿ ಉಪ್ಪಿನಕಾಯಿಯನ್ನು ಮಾಡ್ತೇವೆ ಓಹ್ ಅದನ್ನ ಈಗ ಉಪ್ಪು ಹಾಕಿ ಒತ್ತಿ ಇಡ್ತೇವೆ ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟ ಮೇಲೆ ಅದಕ್ಕೆ ಮೆಣಸಿನ ಹುಡಿ ಇದೆಲ್ಲ ಹಾಕಿ ಅದನ್ನ ಉಪ್ಪಿನ ಹಾಕಿ ಮಾಡ್ತೇವೆ ಈ ಋತದ ಟೈಮಿಗೆ ಇದರದೇ ಉಪ್ಪಿನ ಆಗಬೇಕು ಯಾಕೆ ಯಾಕೆಂತ ಹೇಳಿದ್ರೆ ನೆಕ್ಸ್ಟ್ ಋತ ಬರ್ತದೆ ಆವಾಗ ಇದರದೇ ಉಪ್ಪಿನ ಆಗಬೇಕು ಆಗ್ಬೇಕು ಅದಕ್ಕೂ ಬರ್ತದೆ ಇದಕ್ಕೂ ಬರ್ತದೆ ಆದ್ರೆ ಒಂದು ಒಂದುವರೆ ತಿಂಗಳು ಬಿಟ್ಟ ಮೇಲೆ ಮಾಡ್ಬೇಕು ಒಂದೂವರೆ ಈಗ ನೀವು ಹಾಕಿ ತಿಂಗಳು ಬಿಟ್ಟ ಮೇಲೆ ಅದನ್ನ ಉಪಯೋಗ ಮಾಡ್ತೇವೆ ಸರಿ ಈ ರೀತಿ ಬೇರೆ ಕೃಷ್ಣ ಮಠ ಅಲ್ಲದೆ ಬೇರೆ ಎಲ್ಲಾದ್ರೂ ಬಳಸ್ತಾರ ಅಥವಾ ಇಲ್ಲೇ ಸಾಧಾರಣ ಮಠ ಕೃಷ್ಣ ಮಠದಲ್ಲಿ ಮಾತ್ರ ಮಾತ್ರ ಬೇರೆ ಕಡೆಯಲ್ಲಿ ಮಾಡೋದಿಲ್ಲ ಯಾರಿಗೂ ಅದು ಇದು ಬರೋದಿಲ್ಲ ಕೃಷ್ಣ ಕೃಷ್ಣಮಠದಲ್ಲಿ ನಾವು ಯಾವುದೇ ವಸ್ತುವನ್ನ ಹಾಳಾಗ್ಲಿಕ್ಕೆ ಬಿಡುದಿಲ್ಲ ಹಾಗಾಗಿ ಅದನ್ನ ನಮ್ಮ ಗಣೇಶ ಭಟ್ರು ಇದ್ದಾರೆ ಅವರು ಉಪ್ಪಿನಕಾಯದ್ದೊಂದು ಇದೆ ಎಂತದೇ ಐಟಮ್ ಬಂದ್ರು ಅದರಲ್ಲಿ ಉಪ್ಪಿನಕಾಯಿ ಮಾಡ್ತಾರೆ ದೊಡ್ಡ ಬಳಿ ಬರಲಿ ಅದೇ ಯಾವುದೇ ವಸ್ತು ಬರಲಿ ಅವರಿಗೆ ಅದೊಂದು ಹವ್ಯಾಸ ಮುಂಚಿಗಿಂದ ಬೆಳ್ಕೊಂಬುದು ಹಾಗಾಗಿ ಅದು ಎಲ್ಲದಕ್ಕೂ ಉಪಯೋಗ ಆಗ್ತದೆ ಅದನ್ನು ಬಿಸಾಡುದಿಲ್ಲ ಹಾಗಾಗಿ ಅದನ್ನು ಉಪಯೋಗ ಮಾಡ್ತಾರೆ ಸರಿ ಇದರಲ್ಲೂ ಒಂದು ಉಪ್ಪಿನಕಾಯಿ ಮಾಡಬಹುದು ಅಂತ ನೀವು ಅಂದಾಜು ಹೇಗೆ ಮುಂಚಿನ ಯೂಸ್ ಮಾಡ್ತಾ ಇತ್ತು ಹಾಗಾಗಿ ಏನಂತ ಹೇಳಿದ್ರೆ ಇದನ್ನ ಮುಂಚಿನ ಸಮೇತ ಉಪಯೋಗ ಮಾಡ್ತೇವೆ ನಾವೊಂದು ಕೊನೆಯ ಒಂದು ವ್ರತ ಬರ್ತೇವೆ ದ್ವಿದಳ ವ್ರತ ಅಂತ ಹೇಳಿ ಆ ವ್ರತದಲ್ಲಿ ನಾವು ಯಾವುದೇ ದ್ವಿದಳ ಧಾನ್ಯಗಳನ್ನು ಉಪಯೋಗ ಮಾಡ್ಲಿಕ್ಕೆಲ್ಲ ಆಗ ನಿಮಗೆ ಈ ಬಾಳೆ ದಿಂಡನ್ನೇ ಜಾಸ್ತಿ ಉಪಯೋಗ ಮಾಡ್ತಾ ಇದ್ದೇವೆ ಅದನ್ನ ಉಪಯೋಗ ಮಾಡಿಯೇ ನಾವು ಏನಾದ್ರೂ ಉಪಯೋಗ ಮಾಡಬೇಕಾಗ್ತದೆ ಅಂತ ಹೇಳಿದ್ರೆ ಈ ನಿಮ್ಮ ಉಪ್ಪಿನಕಾಯಿಗಾಗ್ಲಿ ಅಥವಾ ನಿಮಗೆ ಬೇರೆ ಯಾವುದೇ ಆಗಲಿ ಅದನ್ನು ಉಪಯೋಗ ಮಾಡುದು ಇದನ್ನ ಈಗ ಉಪ್ಪಿನಲ್ಲಿ ಹಾಕಿಡೋದು ಅಷ್ಟೇ ಸಮಸ್ಥಿತಿಯನ್ನು ಕೊಡುದು ಉಪ್ಪು ಜಾಸ್ತಿ ಆಯ್ತು ಖಾರ ಜಾಸ್ತಿ ಆಯ್ತು ಅಥವಾ ನಿಮಗೆ ಹುಳಿ ಜಾಸ್ತಿ ಆಯ್ತು ಇದ್ದಾಗ ಸಮಸ್ಥಿತಿಗೋಸ್ಕರ ಇದರ ರುಚಿನೂ ಕೂಡ ಚೆನ್ನಾಗಿದೆ ಸರ್ ಮತ್ತೆ ಈಗ ಉಪ್ಪಿನಕಾಯಿ ಮಾಡಿದ್ಮೇಲೆ ಒಂದು ವರ್ಷಗಟ್ಟಲೆ ಇರುತ್ತಾ ಅದು ಒಂದು ವರ್ಷ ಇರ್ತದೆ ಅಂತ ನಾನು ಹೇಳುವುದಿಲ್ಲ ಒಂದು ವರ್ಷದವರೆಗೆ ಇರಬಹುದು ಇರಬಹುದು ಇಡಬಹುದು ತೊಂದರೆ ಒಂದು ನಾಲ್ಕೈದು ತಿಂಗಳಿಗಂತೂ ಖಂಡಿತವಾಗಿ ಮೋಸ ಇಲ್ಲ ನಮಗೀಗ ನಿರುಪಯುಕ್ತ ಅಂತ ಅನ್ನಿಸುವಂತಹ ಇದರಿಂದ ನೀವು ಈ ಉಪ್ಪಿನಕಾಯಿ ಎಲ್ಲ ತಯಾರಿಸ್ತೀರಿ ಈಗ ಈ ಬಾಳೆದಿಂಡಿನ ತರನೇ ಬೇರೆ ಯಾವುದರಿಂದ ನೀವು ಉಪ್ಪಿನಕಾಯಿ ತಯಾರಿಸ್ತೀರಿ ಗಿಡ ಅದರ ಮಧ್ಯದಿಂದ ಮಾಡ್ತಾರೆ ಸಾಧಾರಣ ಮಟ್ಟಿಗೆ ತಿಳಿದಿರುವ ಅದರಲ್ಲಿ ಮಾಡ್ಬೋದು ಹಾಗೇ ನಿಮ್ಮದು ದಾಲ್ಚಿನ್ನಿ ಇದ್ದು ದಾಲ್ಚಿನ್ನಿ ಬರ್ತದೆ ದಾಲ್ಚಿನ್ನಿದ್ದು ಕಾಯಿ ದಾಲ್ಚಿನ್ನಿಯಲ್ಲಿ ಮಾಡಲಿಕ್ಕೆ ತುಂಬ ಚೆನ್ನಾಗುತ್ತೆ ನೆಲ್ಲಿಕಾಯಿಯಲ್ಲಿ ಮಾಡುದು ನೆಲ್ಲಿಕಾಯಿಯಲ್ಲಿ ಸಾಧಾರಣ ಮಟ್ಟಿಗೆ ಮಾಡ್ತಿದ್ರು ನೆಲ್ಲಿಕಾಯಿ ಸಾಧಾರಣ ಮಟ್ಟಿಗೆ ಒಂದು ವರ್ಷ ಎರಡು ವರ್ಷದವರೆಗೆ ಬರ್ತದೆ ದೊಡ್ಡ ನಿಂಬೆ ಅಂತ ಹೇಳ್ತಾರೆ ಅದರಲ್ಲಿ ಮಾಡ್ತಾರೆ ಹುಳಿ ಇರುವಂಥ ಯಾವುದೇ ವಸ್ತುಗಳನ್ನು ತೊಂದರೆ ನಂಗೆ ಇದಂತೂ ತೀರಾ ಅಪರೂಪ ಅಂತ ನಿಜಕ್ಕೂ ಅಪರೂಪ ಇದು ಅಪರೂಪ ಅಂತ ಹೇಳಿದ್ರೆ ಯಾರು ಮಾಡುದಿಲ್ಲ ಮತ್ತೆ ಸಾಧಾರಣ ಮಟ್ಟಿಗೆ ಸಮಸ್ಥಿತಿ ಮತ್ತೆ ಸ್ವಲ್ಪ ಅಂಶ ಜಾಸ್ತಿ ಇರುತ್ತದೆ ಅಂದ್ರೆ ಸಾಧಾರಣ ಮಟ್ಟಿಗೆ ಅಂಶ ಜಾಸ್ತಿ ಇರೋದು ತೊಂದರೆ ಇಲ್ಲ ಜೀವಕ್ಕೆ ಒಳ್ಳೇದು ಏನು ಅದರಿಂದ ನಮ್ದು ವಿಶೇಷವಾಗಿ ಆರೋಗ್ಯಕ್ಕೆ ಏನಾದ್ರು ಇದರಿಂದ ಇದು ಒಳ್ಳೇದು ಅಂತ ಏನಾದ್ರೂ ಇಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆ ಇದೆ ಅದು ಸಾಧಾರಣ ಮಟ್ಟಿಗೆ ಗೊನೆಯಂತೆ ಫಲ ಕೊಡುವಂತಹ ಜಾಗದಿಂದ ನಾವು ತೆಗೆದಿಡುವ ಹಾಗಾಗಿ ಫಲವನ್ನ ಕೊಡುವಂತದ್ದು ಸಾಧಾರಣ ಮಟ್ಟಿಗೆ ತಿನ್ನುವಂತದ್ದು ಉದ್ದೇಶ